ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಲ್ಲಿ ಬರಗಲ್ಲ. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಿಗೆ ಬರಗಲ್ಲು. ಹೋದ ಹೋದರೆಲ್ಲ ಹಸುಬೆಗಿಲು, ಮುಡ್ದಾಕಿ ಗುಡುಗಿದ ಈ ಕಾರ್ಮಿಗಲು, ಮುಡ್ದಾಕಿ ಗುಡುಗಿದ ಈ ಕಾರ್ಮಿಗಲು. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ. ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ. ವಿವೇಕದ ಕಣ್ಣು ತೆರೆಸಿದೆ, ಸಂಗಾತಿಯ ಹೊರದೂಡಿದೆ, ಸಂಗಾತಿಯ ಹೊರದೂಡಿದೆ. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರುವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೆ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಲ್ಲಿ ಬರಗಲ್ಲ. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಿಗೆ ಬರಗಲ್ಲು. ಹೋದ ಹೋದರೆಲ್ಲ ಹಸುಬೆಗಿಲು, ಮುಡ್ದಾಕಿ ಗುಡುಗಿದ ಈ ಕಾರ್ಮಿಗಲು.
ನ್ಯಾಷನಲ್ ಹೈವೇ ಅವರು ನ್ಯಾಷನಲ್ ಹೈವೇ ರೆಸ್ಟ್ ಏರಿಯಾಗಂತ ನಲವತ್ತು ಎಕರೆ ಅಕ್ವಿಸಿಷನ್ ಮಾಡಿದ್ದಾರೆ. ಐತನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರ ನಲವತ್ತೆರಡು ಬಾರಿ ಇನ್ನೂರ ಎಪ್ಪತ್ನಾಲ್ಕರಲ್ಲಿ ಇಡೀ ಮೂವತ್ತೊಂಬತ್ತು ಎಕರೆಗೂ ಪರಿಹಾರ ಕೊಟ್ಟಿದ್ದಾರೆ. ನಂದು ಒಂದು ಎಕರೆಗೆ ಪರಿಹಾರ ಕೊಡೋದಲ್ಲ ಅನ್ನೋದು ಯಾವ್ದು ನ್ಯಾಯ ಸ್ವಾಮಿ? ಇದು ಇವತ್ತಿನ ರೇಟ್ ಐದು ಕಾಲು ಲಕ್ಷ ಕೊಡ್ತೀನಿ ಅಂತ ನೋಟಿಸ್ ಕಳಿಸಿದ್ದಾರೆ. ನಮಗೆ ಇವತ್ತಿನ ರೇಟ್ ಮಾರ್ಕೆಟ್ ರೇಟು ಒಂದು ಕೋಟಿ ಕೊಡಬೇಕು. ಪ್ಲಸ್ ಇದರಲ್ಲಿ ಇನ್ನೂರೈವತ್ತು ಮಾವಿನ ಗಿಡಗಳಿದೆ, ಇದಕ್ಕೆ ಪರಿಹಾರ ಕೊಡಬೇಕು. ಮೇನ್ ನಮಗೆ ಈ ಮರಕ್ಕೆ ವ್ಯಾಲ್ಯೂಯೇಷನ್ ತೋಟಗಾರಿಕೆ ಅವ್ರು ಕಳಿಸಿ ನಮಗೆ ಅದೇನಿದೆ ವ್ಯಾಲ್ಯೂಯೇಷನ್ ಮಾಡಿ ನಮಗೆ ದುಡ್ಡು ಕೊಡಬೇಕು ಅಂತೇಳಿ ನಮ್ಮ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.